Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
C M Siddaramaiah ಸ್ನೇಹಿತನ ಮಗ ಅಂತ ಹೇಳಿ ಮೋಸವನ್ನ ಮಾಡಲಾಗಿದೆ. ಎನ್ಆರ್ಐಗೆ ಹದಿನೇಳು ಕೋಟಿ ಹಣ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ದೊಡ್ಡ ದೊಡ್ಡವರ ಜೊತೆ ಫೋಟೋವನ್ನ ತೆಗೆಸ್ಕೊಂಡಿದ್ದಾರೆ. ಜೊತೆಗೆ ಸಿಎಂ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ, ನನಗೆ ಸಿಎಂ ಗೊತ್ತು ಅಂತ. ಸಿಎಂ ಸಿದ್ದರಾಮಯ್ಯ ಸ್ನೇಹಿತನ ಮಗ ಅಂತ ಹೇಳಿ ಮೋಸವನ್ನ ಮಾಡಿದ್ದಾರೆ. ಎನ್ಆರ್ಐಗೆ ಹದಿನೇಳು ಕೋಟಿ ಹಣ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ದೊಡ್ಡ ದೊಡ್ಡವರ ಜೊತೆ ಫೋಟೋವನ್ನ ತೆಗೆಸ್ಕೊಂಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ನನಗೆ ಗೊತ್ತು, ಅವರು ನನ್ನ ಆಪ್ತರಾಗಿದ್ದಾರೆ ಅಂತ ಹೇಳ್ಕೊಂಡು ವಂಚನೆಯನ್ನ ಮಾಡಿದ್ದಾರೆ. ನಂಬಿಕೆಯನ್ನ ಹುಟ್ಟಿಸಿ ಕೋಟಿ ಕೋಟಿ ಹಣವನ್ನ ಹಂಚಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬನಶಂಕರಿ ಠಾಣೆಯಲ್ಲಿ ಸಿಎಂ ಸ್ನೇಹಿತನ ಮಗನ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ತೇಜಸ್ವಿ ಮರಿಯಪ್ಪ ಎಂಬ ಎನ್ಆರ್ಐನಿಂದ ಠಾಣೆಗೆ ದೂರನ್ನ ನೀಡಲಾಗಿದೆ. ದೊಡ್ಡ ದೊಡ್ಡವರಿಂದ ಫೋಟೋವನ್ನ ತೆಗೆಸ್ಕೊಂಡಿದ್ರು, ಇವರೆಲ್ಲ ನಂಗೆ ಗೊತ್ತು, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಗೊತ್ತು, ಸಿನಿಮಾ ಸೆಲೆಬ್ರಿಟೀಸ್ ಎಲ್ಲ ನನಗೆ ಗೊತ್ತು ಅಂತ ಹೇಳಿ ಸುಮಾರು ಹದಿನೇಳು ಕೋಟಿ ವಂಚನೆಯನ್ನ ಮಾಡಿದ್ದಾರೆ ಎನ್ನುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ.
ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೀಟಿಂಗ್ ಕೇಸ್ ದಾಖಲಾಗಿದೆ. ತೇಜಸ್ವಿ ಮರಿಯಪ್ಪ ಅಂತ ಇವರು ಎನ್ ಆರ್ ಐ ಇದ್ದಾರೆ, ಯು ಎಸ್ ಎದಲ್ಲಿ ವಾಸವಾಗಿರೋರು. ಇವರೊಂದು ದೂರನ್ನು ನೀಡಿದ್ದಾರೆ. ಅದರ ಸಾರಾಂಶ ಏನಂತಂದ್ರೆ, ಇವರೊಂದು ಪ್ರಾಪರ್ಟಿಯನ್ನು ಸೇಲ್ ಮಾಡಿರ್ತಾರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸುಮಾರು ಹದಿನೇಳು ಕೋಟಿಗೆ. ಸ್ನೇಹ ರಾಕೇಶ್ ಮತ್ತು ರಜಿತ್ ವೆಂಕಟೇಶ್ ಅಂತ ಇವರು ಅಕ್ರಾಮೆಕ್ಸ್ ಅಂತ ಒಂದು ಕಂಪ್ನಿಯ ಡೈರೆಕ್ಟರ್ಗಳವರು. ಇವರು ಅದನ್ನ ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತಾರೆ ಚೆಕ್ ಕೊಟ್ಟು. ಆದರೆ ಆ ಚೆಕ್ ಸಪ್ ಸಬ್ಸಿಕ್ವೆಂಟ್ಲಿ ಎನ್ಕ್ಯಾಶ್ ಆಗೋದಿಲ್ಲ, ಅದರಲ್ಲಿ ದುಡ್ಡು ಇರೋದಿಲ್ಲ. ಸೊ ಆ ಕುರಿತು ಅವ್ರಿಗೆ ಮತ್ತೆ ಸಬ್ಸಿಕ್ವೆಂಟ್ಲಿ ಚೆಕ್ ಕೊಟ್ಟಾಗ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಚೆಕ್ ಕೊಟ್ಟಿರ್ತಾರೆ. ಇದು ಚೀಟ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ. ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಕರಣ ದಾಖಲಾಗಿದೆ ಮತ್ತು ತನಿಖೆ ನಡೀತಾ ಇದೆ. ಮುಂದಿನ ತನಿಖೆ ಪ್ರಗತಿಯನ್ನು ಮತ್ತೆ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೀಟಿಂಗ್ ಕೇಸ್ ದಾಖಲಾಗಿದೆ. ತೇಜಸ್ವಿ ಮರಿಯಪ್ಪ ಅಂತ ಇವರು ಎನ್ ಆರ್ ಐ ಇದ್ದಾರೆ, ಯು ಎಸ್ ಎದಲ್ಲಿ ವಾಸವಾಗಿರೋರು. ಇವರೊಂದು ದೂರನ್ನು ನೀಡಿದ್ದಾರೆ. ಅದರ ಸಾರಾಂಶ ಏನಂತಂದ್ರೆ, ಇವರೊಂದು ಪ್ರಾಪರ್ಟಿಯನ್ನು ಸೇಲ್ ಮಾಡಿರ್ತಾರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸುಮಾರು ಹದಿನೇಳು ಕೋಟಿಗೆ. ಸ್ನೇಹ ರಾಕೇಶ್.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇದೀಗ ಸಿಎಂ ಸಿದ್ದರಾಮಯ್ಯನವರು ನನಗೆ ಗೊತ್ತು, ಅವ್ರನ್ನ ಆಪ್ತರು ಅಂತ ಹೇಳ್ಕೊಂಡು ವಂಚನೆಯನ್ನ ಮಾಡಲಾಗಿದೆ. ಯಾವ ರೀತಿ ವಂಚನೆಯನ್ನ ಮಾಡಿದ್ದಾರೆ, ಎಷ್ಟು ವಂಚನೆಯನ್ನ ಮಾಡಿದ್ದಾರೆ, ಈ ಪ್ರಕರಣ ಎಲ್ಲಿಗೆ ಸಾಗ್ತಾ ಇದೆ, ಪೊಲೀಸರು ಯಾವ ರೀತಿ ತನಿಖೆಯನ್ನ ಕೈಗೊಳ್ತಾ ಇದ್ದಾರೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡೋದಾದ್ರೆ.
ತೇಜಸ್ವಿನಿ, ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿರುವಂತದ್ದು. ಅದು ಆ ಸ್ನೇಹ ಆ ಮತ್ತು ರಜತ್ ಮತ್ತು ರಾಬಿನ್ ಅನ್ನೋರ ವಿರುದ್ಧವಾಗಿ ಒಂದು ಹದಿನೇಳುವರೆ ಕೋಟಿ ರೂಪಾಯಿ ವಂಚನೆ ಮಾಡಿದಂತಹ ಆರೋಪದ ಮೇರೆಗೆ ಆ ಎನ್ ಆರ್ ಐ ಒಬ್ರು ಒಂದು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಆರ್ ಐ ಏನಿದ್ದಾರೆ ಅವರ ಒಂದು ಹದಿನೇಳುವರೆ ಕೋಟಿ ಮೌಲ್ಯದ ಆ ಪ್ರಾಪರ್ಟಿಯನ್ನ ಈ ಆ ಸ್ನೇಹ ಅವರಾಗಿರ್ಬೋದು, ಅದೇ ರೀತಿಯಾಗಿ ರಜತ್ ಅವರಾಗಿರ್ಬೋದು, ಈ ರಾಬಿನ್ ಮುಖಾಂತರವಾಗಿ ಕೊಂಡ್ಕೊಳ್ಳೋದಕ್ಕೆ ಮುಂದಾಗಿರ್ತಾರೆ. ಅದಾದ ಮೇಲೆ ಹದಿನೇಳುವರೆ ಕೋಟಿ ಮೌಲ್ಯದ ಒಂದು ಪ್ರಾಪರ್ಟಿ ಕೊಂಡ್ಕೊಂಡಿದ್ರಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬ ಆ ಒಂದು ಪ್ರಾಪರ್ಟಿಯನ್ನ ಕೊಂಡ್ಕೊಂಡಂತಹ ಹಿನ್ನೆಲೆಯಲ್ಲಿ ಹದಿನೇಳುವರೆ ಕೋಟಿ ಮೌಲ್ಯದ ಒಂದು ಪ್ರಾಪರ್ಟಿ ಕೊಂಡ್ಕೊಂಡಾದ ಮೇಲೆ ಒಂದು ಚೆಕ್ ಅನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಆ ಚೆಕ್ ನಲ್ಲಿ ಸಹಿ ಸಹಿಯಾಗಿರ್ಲಿಲ್ಲ. ಹೀಗಾಗಿ ಆ ಚೆಕ್ ನ ಆ ಬ್ಯಾಂಕಿಗೆ ಹಾಕಿದಂತಹ ಸಂದರ್ಭದಲ್ಲಿ, ಅಂದ್ರೆ ಶಾಂತಿನಗರದಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಅದಾದ್ಮೇಲೆ ಚೆಕ್ ಕೊಟ್ಟಿರ್ತಾರೆ. ಅದನ್ನ ಆ ಹಣವನ್ನ ತಮ್ಮ ಅಕೌಂಟ್ಗೆ ವರ್ಗಾವಣೆ ಮಾಡಿಕೊಳ್ಳುವಂತಹ ಹಿನ್ನೆಲೆಯಲ್ಲಿ ಈ ದೂರುದಾರರೇನಿದ್ದಾರೆ ಅವರು ಒಂದು ಆ ಬ್ಯಾಂಕ್ ನ ಬ್ಯಾಂಕ್ಗೆ ಹೋಗಿ ಚೆಕ್ ಅನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ಸಹಿ ಸರಿಯಾಗಿರದ ಕಾರಣ ಚೆಕ್ ಅನ್ನ ಬ್ಯಾಂಕ್ನವರು ಮೂವ್ ಮಾಡಿರೋದಿಲ್ಲ. ಇದಾದ್ಮೇಲೆ ಅನೇಕ ಬಾರಿ ಈ ದೂರುದಾರ ಏನಿದ್ದಾರೆ ನೇರವಾಗಿ ಹೋಗಿ ಆ ಈ ಸ್ನೇಹ ಅವ್ರನ್ನಾಗಿರ್ಬೋದು ಮತ್ತು ರಜತ್ ಅವ್ರನ್ನಾಗಿರ್ಬೋದು ಸಂಪರ್ಕಿಸುವಂತಹ ಕೆಲಸ, ಅದೇ ರೀತಿಯಾಗಿ ಮಧ್ಯವರ್ತಿ ರಾಬಿನ್ ಅನ್ನು ಕೂಡ ಸಂಪರ್ಕಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಆ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಹೀಗಾಗಿ ಏನ್ ನೇರವಾಗಿ ಸಿಕ್ಕಂತಹ ಸಂದರ್ಭದಲ್ಲೂ ಕೂಡ ನನಗೆ ತುಂಬಾ ಜನ ಪೊಲಿಟಿಷಿಯನ್ಸ್ ಗೊತ್ತು, ನನಗೆ ಸಿಎಂ ಸಿದ್ದರಾಮಯ್ಯವರು ಗೊತ್ತು, ಅದೇ ರೀತಿಯಾಗಿ ಇದಕ್ಕೆ ಇಂಬು ನೀಡುವಂತೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಅನೇಕ ಬಾರಿ ಇವರು ಫೋಟೋವನ್ನ ಕ್ಲಿಕ್ಕಿಸಿಕೊಂಡಿರುವಂತಹವು ಕೂಡ ವೈರಲ್ ಆಗ್ತಾ ಇದೆ. ಮತ್ತು ಅಶ್ವಥ್ ನಾರಾಯಣ್ ಮಾಜಿ ಡಿ ಸಿ ಎಂ ಏನಿದ್ದಾರೆ ಅವರ ಜೊತೆ ಇರುವಂತಹ ಫೋಟೋಗಳು ಕೂಡ ವೈರಲ್ ಆಗ್ತಾ ಇರುವಂತದ್ದು, ಮತ್ತು ಬೇರೆ ಬೇರೆ ರಾಜಕಾರಣಿಗಳ ಜೊತೆನೂ ಕೂಡ ಇವರು ಫೋಟೋಗಳನ್ನ ತೆಗೆಸ್ಕೊಂಡಿರುವಂತದ್ದು. ಯಾಕಂತಂದ್ರೆ ಪ್ರಭಾವಿಗಳು ಅಂತ ತೋರಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಈ ರೀತಿ ಆ ಮೋಸ ಮಾಡಿದ್ರ, ಈ ರೀತಿ ಬಿಂಬಿಸಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಹಣವನ್ನ ಕೇಳಿದಂತಹ ಸಂದರ್ಭದಲ್ಲಿ, ಯಾಕಂದ್ರೆ ಪ್ರಾಪರ್ಟಿಯನ್ನ ಈಗಾಗಲೇ ಅವರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ದೂರುದಾರರು. ಆದ್ರೆ ಹಣವನ್ನ ಕೇಳಿದಂತಹ ಸಂದರ್ಭದಲ್ಲಿ ನೀನ್ ನನಗೆ ಪ್ರಭಾವಿಗಳು ಗೊತ್ತಿದ್ದಾರೆ, ನೀನೇನಾದ್ರೂ ಹೆಚ್ಚು ಕಡಿಮೆ ಮಾತನಾಡಿದೆ ಅಂತಂದ್ರೆ ನಿನ್ನನ್ನು ಕೊಲೆ ಮಾಡೋದಾಗೂ ಕೂಡ ಅವರು ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ದೂರುದಾರರು ಮಾಡಿರುವಂತದ್ದು. ಆ ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಎಫ್ ಐ ಆರ್ ಅನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಎಫ್ ಐ ಆರ್ ಅನ್ನ ದಾಖಲು ಮಾಡ್ಕೊಂಡು ತನಿಖೆ ಕೂಡ ಆ ನಡೆಸಲಾಗಿರುವಂತದ್ದು. ಆ ಬನಶಂಕರಿ ಪೊಲೀಸರ ಒಂದು ಪ್ರಾಥಮಿಕ ತನಿಖೆಯಲ್ಲಿ ಮೇಲ್ನೋಟಕ್ಕೆ ಈ ದೂರುದಾರರು ಕೊಟ್ಟಂತಹ ಏನ್ ಪ್ರಕರಣ ದೂರೇನಿದೆ ಅದರಲ್ಲಿ ಕೆಲವಂತಹ ಕೆಲವೊಂದು ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಕೊಲೆ ಬೆದರಿಕೆ ಆಗಿರ್ಬೋದು, ವಂಚನೆ ಆಗಿರ್ಬೋದು, ಇದು ಸಾಮಾನ್ಯವಾದಂತಹ ಪ್ರಕರಣ ಅಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಅನೇಕರು ರಾಜಕಾರಣಿಗಳಾಗಿರ್ಬೋದು, ಸಿನಿಮಾ ನಟರಾಗಿರ್ಬೋದು, ಇವರೆಲ್ಲರೂ ಕೂಡ ನನಗೆ ಪರಿಚಯ ಇದ್ದಾರೆ ಅನ್ನೋ ಒಂದು ಆಂಗಲ್ನಲ್ಲಿ ಅನೇಕರಿಗೆ ಮಂಕುಬೂದಿ ಎರಚುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿಯಾದಂತಹ ಪ್ರಕರಣ ಇದು. ಸದ್ಯಕ್ಕೆ ಈ ಒಂದು ಕೇಸನ್ನ ಬನಶಂಕರಿ ಪೊಲೀಸರು ಕೂಡ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಆರೋಪಿಗಳೇನಿದ್ದಾರೆ ಇವರ ವಿರುದ್ಧವಾಗಿ ಸಾಕ್ಷ್ಯಗಳೇನಾದ್ರೂ ಕಂಡು ಬಂದಂತಹ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡೋದಾಗಿರ್ಬಹುದು ಮತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಕೂಡ ಮಾಡ್ತಾರೆ. ಇನ್ನು ಈಗ ಆ ಸದ್ಯಕ್ಕೆ ದೂರುದಾರರು ಎನ್ ಆರ್ ಐ ಆಗಿರೋದ್ರಿಂದ ಅವರು ವಿದೇಶದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಅವರ ಅವಶ್ಯಕತೆ, ಅವರ ಹೇಳಿಕೆ ಏನಾದ್ರು ಬೇಕಾಗಿತ್ತು ಅಂತಂದ್ರೆ, ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ ಮೂರರಲ್ಲಿ ನಡೆದಿರುವಂತಹ ಪ್ರಕರಣ. ಈಗ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅಂದ್ರೆ ಎರಡು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಹಣವನ್ನ ನೀಡಿ ಅನ್ನುವಂತ ಆಂಗಲ್ ನಲ್ಲಿ ದೂರುದಾರರು ಕೇಳ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಬರದ ಕಾರಣ ಈಗ ಅವರು ಪೊಲೀಸ್ ಠಾಣೆಗೆ ಹೋಗಿರುವಂತದ್ದು. ಸದ್ಯಕ್ಕೆ ಪ್ರಕರಣ ಸೀರಿಯಸ್ ಆಗಿದೆ, ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿರುವಂತದ್ದು ತೇಜಸ್ವಿನಿ.
ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.